ಪಶುಪಾಲನೆ ಮತ್ತು ಪಶು ವೈದ್ಯ ಸೇವಾ ಕೇಂದ್ರ ವಿಧಾನಸಭಾ ಹಾಗೂ ವಿಧಾನ ಪರಿಷತ್ ಸದಸ್ಯರಿಂದ ಉದ್ಘಾಟನೆ. ಬೀದರ್ ಜಿಲ್ಲೆ ಚಿಟಗುಪ್ಪ ಪಟ್ಟಣದಲ್ಲಿ ಶಾಸಕರಾದ ಸಿದ್ದಲಿಂಗ ಪಾಟೀಲ್ ಹಾಗೂ ಎಂಎಲ್ಸಿ ಭೀಮರಾವ್ ಪಾಟೀಲ್ ಪಶುಪಾಲನಾ ಮತ್ತು ಪಶು ವೈದ್ಯ ಸೇವಾ ಕೇಂದ್ರ ಉದ್ಘಾಟಿಸಿ ಮಾತನಾಡಿದ ಶಾಸಕ ಸಿದ್ದಲಿಂಗ ಪಾಟೀಲ್, ಹೊಸ ತಾಲೂಕು ಕೇಂದ್ರದ ಚಿಟಗುಪ್ಪಕ್ಕೆ ಮಿನಿ ವಿಧಾನಸಭಾ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಗಿದ್ದು, ಆದಷ್ಟು ಶೀಘ್ರದಲ್ಲಿಯೇ ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಂಎಲ್ಸಿಗಳಾದ ಭೀಮರಾವ್ ಪಾಟೀಲ್ ಮಾತನಾಡಿ, ಚಿಟಗುಪ್ಪ ಅಭಿವೃದ್ಧಿಗೋಸ್ಕರ ನನ್ನ ಸಹಕಾರ ಯಾವಾಗಲೂ ಇದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಶು ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶಾಂತಕುಮಾರ್ ಗೋಪಾ, ಕೆಆರ್ಐಡಿಎಲ್ ಅಧಿಕಾರಿಗಳು ಭಾಗಿಯಾಗಿದ್ದರು. Shrimantrao Inchure, N K S T V four news, Bidar.
ಈ ಒಂದು ಕಟ್ಟಡ ಓಪನಿಂಗ್ ಆಗಿದೆ. ಅದರ ಹಾಗೆ ಈಗಾಗಲೇ ಇನ್ನ ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿದು ಇವತ್ತೇನು ನಮ್ಮ ಪಶು ಒಂದು ಹಾಸ್ಪಿಟಲ್ಲು ಆಗಬೇಕು, ಅದನ್ನು ಕೂಡ ಈಗಾಗಲೇ ಫಂಡ್ ಬಂದಿದೆ. ಹ್ಯಾಬಿಟೇಟ್ ಒಂದು ಇದಕ್ಕೆ ಫಂಡ್ ಬಂದಿದೆ. ಅದನ್ನು ಕೂಡ ಸ್ವಲ್ಪ ದಿನಗಳಲ್ಲಿ ಆ ಒಂದು ಕಟ್ಟಡವನ್ನು ಮಾಡೋಣ. ಅದರ ಹಾಗೆ ಇವತ್ತ ಏನು ನಮ್ಮ ತಾಲೂಕಾ ಚಿಟಗುಪ್ಪ ಹೊಸದಾಗಿನ ಮ್ಯಾಕ ಇನ್ನ ಅನೇಕ ಕಚೇರಿಗಳು ಬರಬೇಕು. ವಿಶೇಷವಾಗಿ ಇವತ್ತಿನ ದಿವಸ ಏನು ಎಲ್ಲ ಕಡೆ ತಾಲೂಕಾ ಕೇಂದ್ರಗಳಲ್ಲಿ ಮಿನಿ ವಿಧಾನಸಭಾ ಏನು ಪ್ರಾರಂಭ ಆಗಬೇಕು, ಇನ್ನೂ ಕೂಡ ನಮ್ಮ ಚಿಟಗುಪ್ಪನಲ್ಲಿ ಪ್ರಾರಂಭ ಆಗಿಲ್ಲ. ನಾನು ಯಾವಾಗ ಶಾಸಕನಾಗಿ ಮದುವೆ ಅದೇ ಅಧಿವೇಶನದಲ್ಲಿ ನನಗೆ ಕ್ವಶನ್ ರೈಸ್ ಮಾಡಿದಾಗ ಅದ್ರ ಬಗ್ಗೆನೂ ನಾನು ಸರ್ಕಾರದ ಗಮನ ಸೆಳೆದಿದ್ದೀನಿ. ಸಂಬಂಧಪಟ್ಟ ಸಚಿವರ ಸಚಿವರ ಕಂದಾಯ ಸಚಿವರ ಗಮನಕ್ಕೂ ತಂದೀನಿ. ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ಬೇಗನೆ ಚಿಟಗುಪ್ಪ ಪಟ್ಟಣದಲ್ಲಿ ಈ ಮೀದಿ ಮಿನಿ ವಿಧಾನಸಭಾ ಒಂದು ಪ್ರಾರಂಭ ಮಾಡ್ತೀವಂತ. ಅದ್ರಾಗೆ ನಾನು ಮೊನ್ನೆ ನಮ್ಮ K K R D B ಚೇರ್ಮನ್ರಿಗೆ ಭೇಟಿಯಾದಾಗ ಅವರಿಗೂ ಕೂಡ ನಾನು ಪ್ರಸ್ತಾವನೆ ಕೊಟ್ಟಿನಿ ಇವತ್ತ. ಯಾಕಂತಂದ್ರೆ ಚಿಟಗುಪ್ಪ ಏನು ಹಿಂದಕ್ಕ ಒಂದು ಜಿಲ್ಲಾ ಕೇಂದ್ರವಾಗಿತ್ತು, ಇವತ್ತ ಜಿಲ್ಲಾ ಕೇಂದ್ರವಾಗಿತ್ತು. ಅನೇಕ ವ್ಯಾಪಾರ ವಹಿವಾಟು ಮತ್ತು ಬಹಳಷ್ಟು ಡೆವಲಪ್ ಈ ತಾಲೂಕಾ ಆಗಿದೆ. ಆದ ಕಾರಣ ಮತ್ತೆ ಇದಕ್ಕೆ ಸುತ್ತಮುತ್ತ ಹಳ್ಳಿ ಹಳ್ಳಿಗಳಿಂದ ಬಹಳಷ್ಟು ಜನರು ಇಲ್ಲಿ ಬರ್ತಾರ. ಇವತ್ತು ತಾವು ನೋಡ್ಬೋದು, ಇವತ್ತು ಕಂದಾಯ ಏನು ತಹಸೀಲ್ ಆಫೀಸ್ ಇದೆ, ಅಲ್ಲಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಹೇಳಕ್ ತಹಸೀಲ್ ಆಫೀಸ್ ಆಗಿದೆ, ಆದರೆ ಇವತ್ತೇನೇ ದಾಖಲಾತಿಗಳು ಹಳೆ ಕಾಗದ ಪತ್ರ ಬೇಕಾಯ್ತಂದ್ರೆ ಮತ್ತು ಹುಮ್ನಾಬಾದ್ಗೆ ಹೋಗ್ಬೇಕಾಗ್ತದೆ. ಇವತ್ತು ಒಂದು ಒಳ್ಳೆಯಾದಂಥ ಕೊಠಡಿ ಕೂಡ ತಹಸೀಲ್ ಆಫೀಸ್ನಲ್ಲಿಲ್ಲ. ಆದ ಕಾರಣ ನಾನು ಮೊನ್ನೆ ಕಂದಾಯ ಸಚಿವರ ಗಮನಕ್ಕೂ ತಂದೀನಿ, ಸರ್ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ. ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ ಮಾಡಾರಂತ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಸೇರಿ ಇವತ್ತ ಚಿಟಗುಪ್ಪ ತಾಲೂಕಾ ಒಂದು ಒಳ್ಳೆಯ ರೀತಿಯಿಂದ ಅಭಿವೃದ್ಧಿ ತಾಲೂಕಾ ಒಂದು.
ಅಪ್ಲೈ ಮಾಡ್ಬೇಕಂತೇಳಿ ನನ್ನ ಇಚ್ಛೆ ಇದೆ. ಯಾಕಂದ್ರೆ ಶಾಸಕರು ಹೇಳಿದಾರೆ, ಆಲ್ರೆಡಿ ಕಂದಾಯ ಮಿನಿಸ್ಟರ್ ಇದು ಕೊಟ್ಟಿದ್ದಾರೆ ಅಂತ. ನಮ್ಮಿಂದ ಏನು ಸಹಾಯ ಬೇಕು? ಯಾಕಂದ್ರೆ ಎಲ್ಲಕ್ಕ ಮುಂಚೆ ಫಸ್ಟ್ ಏನಪ್ಪ ಅಂದ್ರೆ ಚಿಟಗುಪ್ಪ ತಾಲೂಕಾ ಅಂತ ಅನೌನ್ಸ್ಮೆಂಟ್ ಆಗಿದ್ದ. ಈಗೇನು ನಮ್ಮ ಬೀದರ್ ಡಿಸ್ಟಿಕ್ದಲ್ಲಿ ಒಂದೇನು ಎರಡು ಅಲಾಟ್ಮೆಂಟ್ ಆಗಿದೆ ಅಂತ ನಾನು ಕೇಳಿದ್ದೀನಿ. ಅದರಲ್ಲಿ ಫಸ್ಟ್ ಚುಡುಗುಪ್ಪಗೆ ತರಬೇಕಂತೇಳಿ ನಾ ಶಾಸಕರಿಗೆ ಭೀ ನನ್ನ ಕಡೆಯಿಂದ ಮನವಿ ಮಾಡ್ತೀನಿ. ನೀವು ಚುಡುಗುಪ್ಪಕ್ಕೆ ಒಂದು ಇಡೀ ಒಂದು ಇದಕ್ಕೆ ಹುಮ್ನಾಬಾದ್ ಬೀದರ್ ಜಿಲ್ಲೆದಲ್ಲಿ ಒಂದು ಚುಡುಗುಪ್ಪಗೆ ಒಂದು ಮಿನಿ ವಿಧಾನಸೌಧ ತಂದ್ರೆ ಅಂದ್ರೆ ಚೆನ್ನಾಗಿ ಆಗ್ತದ ಮತ್ತು ಇಡೀ ಚಿಟಗುಪ್ಪ ಮಾ ಜನತೆಗೆ ಅನುಕೂಲ ಆಗ್ತದ ಕೆಲಸಕ್ಕಾಗಿ ಅಂತ ಹೇಳಿ ನಾ ಏನೇ ಚುಡುಗುಪ್ಪಕ್ಕಾಗಲಿ ಇಡೀ ಬೀದರ್ ಡಿಸ್ಟಿಕ್ಕಿಗೆ ಯಾವುದೇ ಡೆವಲಪ್ಮೆಂಟ್ ಬೇಕಾಗಿತ್ತಪ್ಪ ಅಂದ್ರೆ ನಾ ಸದಾ ಸಿದ್ಧ ಆಗಿ ನಾನು ನಿಮ್ದೆಲ್ಲ ಸೇವಕ್ಕಾಗಿ ನಾನು ನಿಮ್ಮ ಸೇವಾ ಮಾಡ್ಲಿಕ್ಕೆ ಸದಾ ಸಿದ್ಧ ಇದ್ದಂತೇಳಿ. ಅದೇ ರೀತಿ ಎಲ್ಲ ನಮ್ಮ ಮುನ್ಸಿಪಲ್ ಸದಸ್ಯರುಗಳು ಬಂದಿದ್ದಾರೆ, ಅವ್ರಿಗೂ ನನ್ನ ಕಡೆಯಿಂದ ನಾನು ಧನ್ಯವಾದ ಹೇಳ್ತೀನಿ. ತಮಗೇನೋ ಪ್ರೋಟೋಕಾಲ್ ಪ್ರಕಾರ ಏನೋ ಕುಂದು ಕೊರತೆ ನಿಂತು ತಮ್ಗೆ ಹೇಳಿಲ್ಲ ಅವ್ರು ನಮ್ಮ ಆಫೀಸರು. ಅದಕ್ಕೆ ನಾವು ಮುಂಚೆ ಈಗ ನಾವು ಅವ್ರಿಗೂ ಇದು ಹೇಳಿಬಿಡ್ತೇವೆ. ಮುಂದೆ ಯಾವುದೇ ಫಂಕ್ಷನ್ ಇರಲಿ, ಮುನ್ಸಿಪಲ್ ಸದಸ್ಯರಂದ್ರೆ ಎಲ್ಲಕ್ಕ ನೀವು ಮೇನ್ ಇಲ್ಲಿ ಹುಮ್ನಾಬಾದ್ ಇದು ಚಿಟಗುಪ್ಪ ತಾಲೂಕದು ತಮ್ಮ ಪ್ರೋಟೋಕಾಲ್ ಹೇಳೇಬೇಕು. ಅವ್ರು ಹೇಳಿಲ್ಲ, ನಾವು ಅವ್ರ ಆಫೀಸರ್ ಜೊತೆನೂ ನಾವು ಚರ್ಚೆ ಮಾಡಿ ಹೇಳಿದ್ದೆವು. ಮುಂದೆ ಯಾವುದೇ ಫಂಕ್ಷನ್ ಇರಲಿ, ಮುನ್ಸಿಪಲ್ ಆಲ್ ಪಾರ್ಟೀಸ್ ಯಾವುದೇ ಪ ಪಕ್ಷದವ್ರು ಇರಲಿ, ಅವರಿಗೆಲ್ಲ ಕರ್ತಿ ಫಂಕ್ಷನ್ ಮಾಡಬೇಕು. ಏನೇ ಡೆವಲಪ್ಮೆಂಟ್ ಆಗಬೇಕಿತ್ತಂದ್ರೆ ನಿಮ್ದು ಎಲ್ಲರದು ಸಲಹೆ ಬೇಕು, ನಿಮ್ದೆಲ್ಲರದು ಇದು ಬೇಕು. ಮುಂದೆ ಬರೋಂಥ ದಿನದಾಗ ಎಲ್ಲರೂ ಕಲ್ತು ಚಿಟಗುಪ್ಪ ಒಂದು ಡೆವಲಪ್ಮೆಂಟ್ ಇದಕ್ಕೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನನ್ನ.